ನಿಮ್ಮ ಜೊತೆ ಇದ್ಕೊಂಡು ಕಾಣದ ಕೈಗಳು ತುಂಬ ಕೆಲಸ ಮಾಡುತ್ತೆ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಶಿವಣ್ಣ ಕೂಡ ಬಂದು ಮಾತಾಡಲಿ ಅಂತ ಹೇಳ್ತಾರೆ, ಗೀತಕ್ಕಂಗೆ ಪಾಪ ಅದು ಗೊತ್ತಿಲ್ಲ, ಇಷ್ಟು ಎಲ್ಲರೂ ಬಂದರೆ ಎಲ್ಲರೂ ಒಟ್ಟಿಗೆ ಅಂತ ಅನ್ಕೊಂಡಿರ್ತಾರೆ, ಅವ್ರ ಗಮನಕ್ಕೆ ಬರದೇ ಆಗಿರುವಂಥದ್ದು ವಿಚಾರ ಇದು. ಕಾಣದ ಕೈಗಳು ಬಗ್ಗೆ ಮಾತಾಡ್ತಾ ಇದ್ವಿ. ಈ ಕಾಣದ ಕೈಗಳ ಬಗ್ಗೆ ಖಡಕ್ಕಾಗಿ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನಮಗೆ ಕಾಣದ ಕೈಗಳು ಭೂಮಿ ಮೇಲೆ ಎಷ್ಟು ಕೆಲಸ ಮಾಡುತ್ತೋ ನಮ್ಮ ಕಾಲೆಳೆಯೋದಕ್ಕೆ, ಕಾಣದೇ ಇರೋಂಥ ಒಂದು ಶಕ್ತಿ ನಮ್ಮನ್ನು ಅಷ್ಟೇ ಬಲವಾಗಿ ಮೇಲೆತ್ತುತ್ತೆ. ಅದೇ ಒಂದು ನಂಬಿಕೆ ನನಗೆ.
ಓಕೆ. ಜೊತೆಗೆ 90ರ ಸಂಭ್ರಮದಲ್ಲೂ ಕೂಡ ನಿಮಗೆ ನೋವಾಗಿತ್ತು ಅನ್ನೋದನ್ನು ಕೂಡ ಕೇಳ್ಪಟ್ವಿ ನಾವು ಹೊರಗೆ. ಅದೇನು ಮೇಡಮ್ ವಿಚಾರ ಅಂತ ಹೇಳಿದನ್ನು ಹೇಳಬಹುದಾ ನೀವು ಅಂತ ಮುಕ್ತವಾಗಿ?
ಏನಂದರೆ ಅದು ಕಾರ್ಯಕ್ರಮ 90ರ ಸಂಭ್ರಮ ಅಂತ ಚಿತ್ರರಂಗದಲ್ಲಿ ಒಂದು ಲೋಗೋ ಲಾಂಚ್ ಅಂತ ಒಂದು ಕಾರ್ಯಕ್ರಮ ಆಗಿತ್ತಲ್ಲ, ಆ ಕಾರ್ಯಕ್ರಮಕ್ಕೆ ನಾವು ಸಹ ನಮ್ಮ ಚಿತ್ರರಂಗದಿಂದ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾಯಿದೆ, ಇದು CM ಬರ್ತಾ ಇದ್ದಾರೆ, ನಾವೆಲ್ಲರೂ ಅದನ್ನು ಬೆಂಬಲಿಸಬೇಕು ಅನ್ನೋ ಒಂದು ಆಕಾಂಕ್ಷೆ ಇಟ್ಕೊಂಡು ನಾವು ಕಾರ್ಯಕ್ರಮಕ್ಕೆ ಹೋದ್ವಿ. ಈವನ್ ನಾನು ಚೇಂಬರಲ್ಲಿ ಸಹ ನಾನು ಎಲೆಕ್ಷನಲ್ಲಿ ಗೆದ್ದು ನಾನು ಸೆಕ್ಟ್ರಲ್ಲಿ ಗೋಲ್ಡನ್ ವಿನ್ನರ್ ಆಗಿ ಗೆದ್ದೆ ಹೈಯೆಸ್ಟ್ ವೋಟಿಂಗಿಂದ. ಅದಕ್ಕೆ ನಿಜವಾಗ್ಲೂ ನಾನು ನಮ್ಮ ನಿರ್ಮಾಪಕರುಗಳಿಗೆ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಅಷ್ಟು ಹೈಯೆಸ್ಟ್ ವೋಟಿಂಗಲ್ಲಿ ನನ್ನನ್ನು ಗೆಲ್ಲಿಸಿರೋದಕ್ಕೆ. ಸೊ ಅವಾಗ ನಮಗೇನು ಅನ್ಸುತ್ತಂದರೆ, ನಮ್ಮ ಮೇಲೆ ಇಷ್ಟು ನಂಬಿಕೆ ಇಟ್ಟಾಗ ನಾವೇನಾದರೂ ಆ ಸ್ಥಾನಕ್ಕೆ ಹೋದಾಗ ನಮಗೆ ನಿರ್ಮಾಪಕರಿಗೆ ಅನುಕೂಲ ಆಗೋಂಥ ಕೆಲಸಗಳನ್ನ ಮಾಡಬೇಕು ಅಲ್ವಾ, ಆ ಸ್ಥಾನಕ್ಕೆ ಹೋದಾಗ ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟಾಗ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಜಾಸ್ತಿ ಒಡನಾಟ ಇದೆ ಇವಾಗ ಫಿಲಮ್ ಚೇಂಬರ್ ಆಗಿರ್ಬೋದು, ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು, ಈ ಥರ ವಿಚಾರದಲ್ಲಿ ನಾನು ಜಾಸ್ತಿ ಭಾಗವಹಿಸ್ತಾ ಇದ್ದೀನಿ. ಏನಾದರೂ ನಮಗೇನಾಗುತ್ತೆ ಆದಷ್ಟು ನಮ್ಮ ಒಂದು ಏನೇನು ಪ್ರಾಬ್ಲಮ್ಸ್ ಇದೆ ನಿರ್ಮಾಪಕರುಗಳಿಗೆ ಅದನ್ನು ಒಂದು ಸಾಲ್ವ್ ಮಾಡಬೇಕು. ಯಾಕಂದರೆ ಒಬ್ಬರೇ ಏನೂ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಒಂದು ಟೀಮ್ ಇದ್ದರೆ, ಒಗ್ಗಟ್ಟಿದ್ರೆ ಬಲ ಅಂತಾರಲ್ಲ, ಹಾಗೆ ಒಂದು ಟೀಮಲ್ಲೇ ಹೋಗಬೇಕಾಗತ್ತೆ. ಹಾಗಾಗಿ ನಮ್ಮ ಒಂದು ಒಡನಾಟ ಅಲ್ಲಿ ಜಾಸ್ತಿ ಇದೆ. ಇಲ್ಲಿ ಕೆಲವೊಂದು ಒಂದು ಟೀಮಲ್ಲಿ ಏನಾಗ್ಬಿಡುತ್ತೆ, ತುಂಬ ಈಗೋ ಪ್ರಾಬ್ಲಮ್ಸ್ಗಳು ಜಾಸ್ತಿ, ಮತ್ತು ಕೆಲವೊಂದು ಕಡೆ ನಮ್ಮನ್ನು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡೋದು, ಈ ಥರದ್ದು ಒಂದು ಆದಾಗ, ಯಾಕೆಂದರೆ ನಾನು ಒಂದು ಕಲಾವಿದೆಯಾಗಿ, ನಿರ್ಮಾಪಕಿಯಾಗಿ, ನಿರ್ದೇಶಕಿಯಾಗಿ ನಾನು ಇಂಡಸ್ಟ್ರಿಗೆ ಬಂದಿದ್ದು. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇವತ್ತು ನನ್ನ ಒಂದು ಅಭಿಮಾನಿಗಳು, ನನ್ನ ಪ್ರೇಕ್ಷಕರು ಮತ್ತು ನಮ್ಮ ಮೀಡಿಯಾ ಅಷ್ಟು ಅವ್ರುಗಳು ಸಪೋರ್ಟ್ ಮಾಡಿ ಇವತ್ತು ನಾನು ಒಂದು ನಟಿಯಾಗಿ ನಾನು ಗುರುತಿಸ್ಕೊಂಡಿದ್ದು. ಸೊ ಹಾಗಾಗಿ ನನಗೆ ರೂಟು ಸಹ ಏನು ಕೇಕ್ ವಾಕ್ ಇರಲಿಲ್ಲ ಇಂಡಸ್ಟ್ರಿನಲ್ಲಿ. ಎಲ್ಲ ಏರಿಳಿತಗಳನ್ನ ನೋಡೇ ನಾನು ಇವತ್ತು ಈ ಮಟ್ಟಕ್ಕೆ ಬಂದಿರೋದು. ಇಷ್ಟು ಎಲ್ಲ ಬಂದಾದ್ರೂ ಇನ್ನೂ ಅದೇ ರೀತಿ ಒಂದು ಮೈಂಡ್ಸೆಟ್ಟು, ಏನೋ ಅವ್ರನ್ನ ನಾವು ಏನಕ್ಕೆ ನಾವು ಅಷ್ಟು ಇದು ಮಾಡಬೇಕು, ಬೆಂಬಲಿಸ್ಬೇಕು, ಪ್ರಮೋಟ್ ಈ ಥರದ್ದು ಒಂದು ಬ್ಯಾಕ್ಗ್ರೌಂಡ್ ಇರೋ ಅಂಥವರಿಗೆ ಅಲ್ಲಿ ಎಲ್ಲರಿಗೂ ವೇದಿಕೆ ಮೇಲೆ ಸ್ಥಾನ ಇರುತ್ತೆ. ನಮಗೆ ನಾವು ಕಷ್ಟಪಟ್ಟು ಮೇಲೆ ಬಂದಿರೋ ಅಂಥವ್ರಿಗೆ ಕೆಲವ್ರಿಗಂತೂ ಕಣ್ಣೇ ಕಾಣಲ್ಲ ಅಂಥ ಟೈಮ್ಗಳಲ್ಲಿ ಬೇಕಂತ ನಿರ್ಲಕ್ಷ್ಯ ಮಾಡೋ ಅಂಥ ರೀತಿ ಮನಸ್ಸಿಗೆ ತುಂಬ ಹರ್ಟ್ ಆಯಿತು. ಅದು ಚಿತ್ರರಂಗ ಅನ್ನೋದಕ್ಕಿಂತ ಕೆಲವೊಬ್ಬರ ಕುಟುಂಬದ ಕಾರ್ಯಕ್ರಮ ಥರ ಅನಿಸಿದ್ದು ನನಗಲ್ಲ, ತುಂಬ ಜನ ಹಿರಿಯ ನಿರ್ಮಾಪಕರು, ನಿರ್ದೇಶಕರು ಬಂದಿದ್ದರು ಆ ಒಂದು ಕಾರ್ಯಕ್ರಮಕ್ಕೆ. ಎಲ್ಲರಿಗೂ ಬೇಸರ ಆಗಿದೆ. ಆ ಬೇಸರದ ವಿಚಾರವಾಗಿ ನಾನು ಕೆಲವೊಂದು ಗ್ರೂಪ್ಗಳಲ್ಲಿ, ಕೆಲವೊಂದು ಇದರಲ್ಲಿ ನಾನು ಮಾತಾಡಿದ್ದು ಸಹಜ. ಆದರೆ ಇನ್ಮೇಲೆ ಆ ರೀತಿ ತಪ್ಪುಗಳಾಗಬಾರ್ದು. ಇನ್ಮೇಲೆ ಆ ರೀತಿ ತಪ್ಪುಗಳಾದರೆ ಮತ್ತೆ ಅಲ್ಲೇ ಸ್ಪಾಟಲ್ಲೇ ನಾವು ಅದನ್ನು ಕೇಳಬೇಕಾಗತ್ತೆ. ಆ ಥರ ಮಾಡಬೇಡಿ ಅಂತ ನಮ್ಮ ಚೇಂಬರಲ್ಲೂ ಸಹ ನಾನು ಮಾತಾಡಿದ್ದೀನಿ ಈ ವಿಚಾರವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.